ಹಾಯ್ ಫ್ರೆಂಡ್ಸ್, ನಾನು ಲಕ್ಷ್ಮಿ, ಲಕ್ಷ್ಮಿ ಟೈಲರಿಂಗ್ ಬ್ಲಾಗ್ಗೆ ನಿಮಗೆ ಸ್ವಾಗತ. ಎಲ್ಲರೂ ಹೆಂಗದರಿ, ಆರಾಮದರಿ ಅಂದ್ಕೊಂಡಿದ್ದೀವಿ ನೋಡಿ. ಇವತ್ತು 4 ಟಕ್ಸ್ ಬ್ಲೌಸು ಅಂದರೆ stitching ಮಾಡ್ತಾ ಇದ್ದೀನಿ. ಸೊ stitching ಮಾಡುವಾಗ ಹಾಗೆ ಒಂದು ವಿಡಿಯೋ ಮಾಡಿ ಹಾಕುವ ಅಂತ ಹಾಕ್ತಾಯಿದ್ದೀನಿ ನೋಡಿ. ಇವತ್ತು ಏನು ತೋರಿಸ್ಕೊಡ್ತಾ ಇದ್ದೀನಿ ಅಂದರೆ ಪೈಪಿಂಗ್ ಮಾಡೋದು ಹೇಗೆ, ಅಂದರೆ ಲೈನಿಂಗ್ ಬಟ್ಟೆಯಲ್ಲಿ ಹೊಲಿಸ್ಬಿಟ್ಟು ಪೈಪಿಂಗ್ ಮಾಡೋದು ಹೇಗೆ, ಮತ್ತು 4 ಟಕ್ಸ್ ಹೇಗೆ ಮಾರ್ಕ್ ಮಾಡೋದು, ಮತ್ತು ಅದನ್ನು ಹೇಗೆ ಸ್ಟಿಚ್ ಮಾಡೋದು ಅನ್ನೋದನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ, ಹಾಗೆ ಬೆಲ್ ಐಕನ್ನ ಒತ್ತಿ ಲೈಕು ಶೇರು ಕಮೆಂಟು ಬರಲಿ ಅಂತ ಹೇಳ್ತಾ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದು ಜಾಯಿಂಟ್ ಏನಿದೆ ನೋಡಿ, ಅದನ್ನು ಕಟ್ ಮಾಡಿ ತೊಗೋತೀನಿ ಫ್ರೆಂಡ್ಸ್. ಕಟ್ ಮಾಡ್ಕೊಂಡ್ಬಿಟ್ಟು ಇವಾಗ ಆಪೋಸಿಟ್ ಇಡಬೇಕು, ಎರಡು ಮುಖಗಳು ಎದುರ ಬದ್ರ ಬರಬೇಕು ನೋಡಿ ಈ ಥರ. ಈ ಥರ ಬಂದಮೇಲೆ ನಾವು ಲೈನಿಂಗ್ ಬಟ್ಟೆನ ಇದ್ರ ಮೇಲೆ ಇಡಬೇಕಾಗತ್ತೆ ನೋಡಿ. ಇವಾಗ ಸೀದಾ ಹೆಂಗಿದೆ ನಾನು ಆ ಥರ ಇಡ್ತೀನಿ. ಸೀದಾ ಯಾವ ಥರ ಇದೆ ನೋಡಿ ಆ ಥರ ಇಡ್ತೀನಿ. ಆದರೆ ಇದು ರಾಂಗ್ ಇಡೋದು, ಇದು ಈ ಥರ ಇಡಬಾರ್ದು, ಈ ಕಡೆ ಇರೋದನ್ನು ಆ ಕಡೆ ಇಡಬೇಕು. ಅಂದರೆ ಇದು ಸೀದಾನೇ, ಸೊ ಆ ಕಡೆ ಇರೋದನ್ನು ಈ ಕಡೆ ಇಡಬೇಕು ನೋಡಿ. ಅಂದರೆ ಉಲ್ಟಾ ಇಡಬೇಕಾಗತ್ತೆ, ಯಾಕಂದರೆ ಹೊಲಿಸಿ ನಾವು ಪೈಪಿಂಗ್ ಮಾಡ್ತೀವಲ್ವ, ಆವಾಗ ಸೀದಾ ಬಟ್ಟೆ ಬರುತ್ತೆ. ಇದನ್ನು ಗಮನದಲ್ಲಿ ಇಟ್ಕೊಂಡ್ಬಿಟ್ಟು ಇವಾಗ ನೋಡಿ ನಾನು ಸ್ಟಿಚ್ ಹಾಕ್ತೀನಿ ಹೇಗೆ ಅಂತ ನೋಡ್ಕೊಳ್ಳಿ. ಒಂದು ಸರ್ತಿ ನೀಟಾಗಿ ಬಟ್ಟೆಯನ್ನು ಸರಿಯಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ, ಆ ಕಡೆ ಈ ಕಡೆ ಎಲ್ಲೂ ಜರುಗಬಾರ್ದು ಆ ಥರ. ಪಿನ್ನನ್ನು ಅಡ್ಜಸ್ಟ್ ಮಾಡಿದ್ರೂ ಕೂಡ ನಡೆಯುತ್ತೆ ನೋಡಿ. ಇವಾಗ ನೋಡಿ ಸ್ಟಿಚ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಬರ್ನ್ ಬರ್ತಾಯಿದೆ, ಸಾರಿ, ಯಾಕಂದರೆ ಮೊಬೈಲ್ ಕ್ಯಾಮ್ರಾ ಅಷ್ಟೊಂದು ಸರಿಯಾಗಿಲ್ಲ ನೋಡಿ. ಸೊ ಹೊಲಿಸ್ಬಿಟ್ಟು ಇದನ್ನು ಮಾಡ್ತೀನಿ. ಇವಾಗ ಇದನ್ನು ಸ್ಟಿಚ್ ಹಾಕಿದಾಗ ನಾವು ಅದು ತಳಗಡೆ ಇರೋ ಮೇನ್ ಫ್ಯಾಬ್ರಿಕ್ ಏನಿದೆ ಅದನ್ನು ಹೊಲಿಸಿದಾಗ ಅದು ಕರೆಕ್ಟಾಗಿ ಬರುತ್ತೆ ನೋಡಿ ಈ ಥರ. ಇವಾಗ ಹೊಲಿಸೋಕ್ಕಿಂತ ಮುಂಚೆ ನಾವು ನಾಚ್ ಹೊಡ್ಕೋಬೇಕಾಗತ್ತೆ, ಯಾಕಂದರೆ ನಾಚ್ ಹೊಡಲ್ದೆ ಯಾವುದು ಬಟ್ಟೆನೂ ಸರಿಯಾಗಿ ಹೊಳೋದಿಲ್ಲ ನೋಡಿ. ಹಾಗಾಗಿ ನಾವು ನಾಚ್ ಹೊಡ್ಕೊಂಡ್ಬಿಟ್ಟು ಹೊಲಿಸ್ತೀನಿ ನೋಡಿ. ಇದು ಕಡಿಮೆ ಟೈಮಲ್ಲಿ ಆಗುವಂಥ ಬ್ಲೌಸ್ ರೆಡಿ ಆಗುತ್ತೆ ನೋಡಿ. ಅಂದರೆ ಪೈಪಿಂಗ್ ಥ್ರೆಡ್ ಎಲ್ಲ ತಗೊಳ್ಳೋದು ಅದು ಇದು ಇರಲ್ಲ ನೋಡಿ. ಸೊ ಇದರಲ್ಲೇ ಮಾಡ್ಬೋದು ನಾವು. ಇದಕ್ಕೆ ಗೋಲ್ಡನ್ ಕಲರ್ ರೆಡಿ ಪೈಪಿಂಗ್ ತಂದು ಮಾಡಿದ್ರೂ ಸೂಪರಾಗಿ ಕಾಣುತ್ತೆ ಈ ಬ್ಲೌಸ್ಗೆ. ಸೊ ನಾನು ತೋರಿಸ್ಬೇಕಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಮೊನ್ನೆ ವಿಡಿಯೋ ಹಾಕೋಕ್ಕಾಗಲಿಲ್ಲ, ಸೊ ಇವತ್ತು ಇದು ಮಾಡಿ ಹಾಕ್ತಾಯಿದ್ದೀನಿ ನೋಡಿ, ಎಡಿಟಿಂಗ್ ಮಾಡಿ. ತಳಗೆ ಇರೋ ಬಟ್ಟೆ ಕಾಣಬಾರ್ದು, ಆ ಥರ ಪೈಪಿಂಗ್ ಮಾಡಬೇಕು ನೋಡಿ. ನಾನು ಯಾವ ಥರ ಮಾಡಿದ್ದೀನಿ ಒಂದು ಸಲ ಚೆಕ್ ಮಾಡ್ಕೊಳ್ಳಿ.
ಇವಾಗ ಅದು ಹೆಂಗಿದೆ ಹಾಗೆ ಸ್ಟಿಚ್ ಮಾಡ್ಕೋಬೇಕು, ಎರಡೂ ಅಟ್ಯಾಚಿಂಗ್ ಮಾಡಬೇಕಾಗತ್ತೆ ನೋಡಿ. ಥ್ರೆಡ್ಡು ಕಟ್ಟಾಗ್ತೈತೆ ಸಾರ್ಕೆ, ಏನೂ ಮಾಡೋಕ್ಕಾಗಲ್ಲ, ಇದೇ ಪ್ರಾಬ್ಲಮ್ಮು. ಥ್ರೆಡ್ ಕಟ್ಟಾದರೆ ನೋಡೋದಾಗಲ್ಲ. ಸೊ ಸಾರಿ, ನಾನು ಅದನ್ನು ವೀಡಿಯೋನ ಸ್ಕ್ರಿಪ್ಟ್ ಮಾಡಿದ್ದೀನಿ, ಯಾಕಂದರೆ ತುಂಬ ಲೆಂತಿ ಆಗತ್ತೆ ವೀಡಿಯೋ, ಹಾಗಾಗಿ ನಾನು ಕಟ್ ಕೂಡ ಮಾಡಿದ್ದೀನಿ ನೋಡಿ. ಇವಾಗ 3.5ಗೆ ತೊಗೋತೀನಿ ನಾನು. 3.5ಗೆ ಒಂದು ಮಾರ್ಕ್ ಹಾಕ್ತೀನಿ ನೋಡಿ. 3.5ಗೆ ಒಂದು ಮಾರ್ಕ್ ಹಾಕಿದಾಗ ಈ ಕಡೆ ಈ ಕಡೆ ಒಂದೊಂದು ಇಂಚ್ ತೊಗೋತೀನಿ, ಮೇಲ್ಗಡೆ 2 ಇಂಚು, ಈ ಸೈಡಿಗೆ 1 ಇಂಚು, ಆ ಸೈಡಿಗೆ 1 ಇಂಚು, ಈ ಥರ ನಾನು ಡಾರ್ಟ್ ಹಾಕ್ಕೊಂಡಿದ್ದೀನಿ ನೋಡಿ. ಇವಾಗ ಈ ಥರ ಸೆಂಟ್ರ್ ತೊಗೋಬೇಕು. ತುಂಬ ಈಸಿ, ಯಾರಿಗೆಲ್ಲ ಬರಲ್ಲ ನೋಡಿ, ಈ ಥರ ಟ್ರೈ ಮಾಡಿ ಬರುತ್ತೆ. ಇದು 40 ಚೆಸ್ಟದ ಬ್ಲೌಸ್ ಇದೆ ನೋಡಿ. ಇದು ಮೇಲ್ಗಡೆ ಮೇಲೆ 2 ಇಂಚ್ ತೊಗೊಂಡ್ಬಿಟ್ಟು ಇವಾಗ ಅಲ್ಲಿಂದ 2 ಇಂಚಿಗೆ ಗ್ಯಾಪ್ ಇಡಬೇಕು ನೋಡಿ. ಅಲ್ಲಿಂದ ನಾವು ಒಂದು ಮಾರ್ಕ್ ಹಾಕೋಣ ನೋಡಿ. ಇಲ್ಲಿ ಒಂದು ಡಾಟ್ ಸಿಕ್ತು ನಮಗೆ, 3 ಡಾಟ್ ಸಿಕ್ಕಿದಾವೆ. ಇವಾಗ ಲಾಸ್ಟ್ ಡಾಟ್ ಹಾಕ್ತಾ ಇದ್ದೀನಿ ನೋಡಿ. ಇದು 4.5ಗೆ ತೊಗೋಬೇಕಾಗಿತ್ತು, ಆದರೆ ಅದು ಕರ್ವಲ್ಲಿ ಬರಲಿ ಅಂತ ಒಂದು ಸ್ವಲ್ಪ ಮುಂದ್ಗಡೆ ತೊಗೋತೀನಿ, ಒಂದು ಅರ್ಧ ಇಂಚಿಗೆ. ಈ ಥರ ಸರಿಯಾಗಿ ಬರಲ್ಲ ನೋಡಿ, ಹಾಗಾಗಿ ಒಂದು ಅರ್ಧ ಇಂಚಿಗೆ ಮುಂದ್ಗಡೆ ತೊಗೋತೀನಿ. ಸೊ ಇಲ್ಲಿ ಕುಂದಿದ್ರೆ ಚೆನ್ನಾಗಿ ಅನಿಸುತ್ತೆ ಆ ಡಾರ್ಟು ಫ್ರೆಂಡ್ಸ್, ಹಾಗಾಗಿ ನಾನು ಮುಂದೆ ತೊಗೋತಾ ಇದ್ದೀನಿ ನೋಡಿ. ಇವಾಗ ನಮ್ಮದು ಡಾರ್ಟ್ ಕೊಟ್ಬಿಟ್ಲು ರೆಡಿಯಾಗಿದೆ. ಇವಾಗ ಸ್ಟಿಚಿಂಗ್ ಮಾಡೋಣ ಬನ್ನಿ. 1 ಇಂಚಿಗೆ ಅದನ್ನು ಫೋಲ್ಡ್ ಮಾಡಿಬಿಟ್ಟು ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಹಿಡಿಬೇಕು ಡಾರ್ಟು. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಬೆಲ್ ಐಕನ್ನ ಒತ್ತಿ, ಶೇರು ಲೈಕು ಕಮೆಂಟು ಬರಲಿ ಅಂತ ಹೇಳ್ತಾ ಇವಾಗ ನೋಡಿ ಇದು ವಿಡಿಯೋ ಏನಿದೆ, ನಾನು ಇದು ಒಂದು ಯೂಸ್ಫುಲ್ ವಿಡಿಯೋ ಇದೆ ಬಿಗಿನರ್ಸ್ಗೆ. ಸೊ ಯಾರಿಗೆಲ್ಲ ಬರಲ್ಲ ನೋಡಿ ಅವರು ಪ್ಲೀಸ್ ಇದನ್ನು ವಿಡಿಯೋನ ಗಮನಿಸಿ ಈ ಥರ ಸ್ಟಿಚಿಂಗ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ತುಂಬ ಈಸಿ ಮೆಥಡ್ ಕೂಡ ಇದು. ಇದು 40 ಚೆಸ್ಟದ ಬ್ಲೌಸ್ ಇದೆ ನೋಡಿ ಫ್ರೆಂಡ್ಸ್. ವಿಡಿಯೋ ಪೂರ್ತಿ ಕೊನೆ ಪೂರ್ತಿ ನೋಡಿ, ಸ್ಕ್ರಿಪ್ಟ್ ಮಾಡಬೇಡಿ ಎಲ್ಲೂ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪಪ್ಪು. ಸೊ ಈ ಥರ ಬಂದಿದೆ ನೋಡಿ. ನಾನು ತಳಗಡೆ ಇರೋ ಪಾರ್ಟ್ ತೋರಿಸ್ತಿಲ್ಲ, ಯಾಕಂದರೆ ತುಂಬಾ ಲೆಂತಿ ಆಗುತ್ತೆ ವಿಡಿಯೋ, ಹಾಗಾಗಿ. ಸೊ ನೋಡಿ ಇವಾಗ ಸ್ಟಿಚ್ ಮಾಡಿ ಮುಗ್ದಿದೆ. ಬಾಯ್, ಯಾರೆಲ್ಲ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಬಾಯ್ ಫ್ರೆಂಡ್ಸ್, ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್ ಬಾಯ್ ಫ್ರೆಂಡ್ಸ್, ಬಾಯ್.